ಇರ್ತಕ್ಕಂಥವ್ರು ಜೊತೆಗೆ ಇನ್ನು ಯಾರ್ಯಾರು ಬಂದಿಲ್ವೋ ಅವ್ರಿಗೂ ಸಹ ಎಲ್ಲರಿಗೂ ತಿಳುವಳಿಕೆ ಕೊಟ್ಟು ಆ ಒಂದು ಇಪ್ಪತ್ತನೇ ತಾರೀಕು ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೋ ಅವತ್ತು ಎಲ್ಲರೂ ಭಾಗವಹಿಸೋಣ, ಕಾರ್ಯಕ್ರಮನ ಯಶಸ್ವಿಗೊಳಿಸಿ ನಮ್ಮ ಬೇಡಿಕೆಗಳನ್ನು ಈಡೇರಿಸುವಂತ.
ನಮ್ಮ ಗ್ರಾಮ ಪಂಚಾಯತ್ಗಳಲ್ಲಿ ಅರವತ್ತೊಂದು ಸಾವಿರಕ್ಕೂ ಹೆಚ್ಚು ಜನ ಕರ್ನಾಟಕದಲ್ಲಿ ಕೆಲಸ ಮಾಡ್ತಾರೆ. ಇವರಿಗೆ ಇವತ್ತಿಗೂ ಕೂಡ ಸರ್ಕಾರ ಕಾಯಂ ಮಾಡಲಿಲ್ಲ.
ಇದು Adhar T V Kannada, ಸ್ಫೂರ್ತಿ ನಿಮ್ಮದು, ಸಂಪರ್ಕ ನಮ್ಮದು.
ಆದೇಶವನ್ನು ಕೊಟ್ಟಿದ್ರೂ ಕೂಡ ಇವತ್ತು ಮೀನಾಮೇಷ ಮಾಡ್ತಕ್ಕಂಥ ಸರ್ಕಾರದ ನೀತಿ ಇದೆ.
ಗ್ರಾಮ ಪಂಚಾಯಿತಿ ನೌಕರರಿಗೆ ಕನಿಷ್ಠ ವೇತನ, ಉದ್ಯೋಗದಲ್ಲಿ ಖಾಯಂ ಹಾಗೂ ಹುದ್ದೆಗಳಲ್ಲಿ ನೇಮಕಾತಿ ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಪೆಬ್ರವರಿ ಇಪ್ಪತ್ತರಂದು ಮುಖ್ಯಮಂತ್ರಿಗಳ ಮನೆಗೆ ಚಲೋ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ನಗರ ಜಿಲ್ಲಾಧ್ಯಕ್ಷ ಗೋಪಾಲಕೃಷ್ಣ ಅರಳಹಳ್ಳಿ ತಿಳಿಸಿದರು.
ಇವತ್ತು ಸರ್ಕಾರದ ಹಣಕಾಸು ಇಲಾಖೆಗಳಲ್ಲಿ ಇವತ್ತು ಕನಿಷ್ಠ ವೇತನದ ಫೈಲು ಪೆಂಡಿಂಗ್ ಇದೆ. ಅದೇ ರೀತಿಯಲ್ಲಿ ಪೆನ್ಷನ್ ನಾವು ಕೇಳ್ತಕ್ಕಂಥ ಈ ಬಡ ಕಾರ್ಮಿಕರಿಗೆ ಸ ಕೊನೆ ರಿಟೈರ್ಡ್ ಆದಾಗ ಯಾವುದೇ ರೀತಿಯ ಭದ್ರತೆ ಇರಲ್ಲ. ಹಂಗಾಗಿ ನಾವಿವತ್ತು ಸ ಪೆನ್ಷನ್ನ ಕೊಡಬೇಕು, ಕಾಂಟ್ರಿಬ್ಯೂಟರಿ ಪೆನ್ಷನ್ನ ನಾವು ಕೇಳ್ತಾ ಇದ್ದೇವೆ. ನೌಕರರು ಅರ್ಧ ಕೊಡ್ತೇವೆ, ನಾವು ಅರ್ಧ, ಸರ್ಕಾರ ಕೂಡ ಪಂಚಾಯತಿ ಮುಖಾಂತರ ಅರ್ಧ ಹಾಕಬೇಕು. ಹಂಗಾಗಿ ಪೆನ್ಷನ್ನ ಕೊಡಬೇಕಂತಕ್ಕಂಥ ಚರ್ಚೆ ಆಗಿ ತೀರ್ಮಾನ ಆಗಿದೆ. ಅದು ಕೂಡ ಇವತ್ತು ಹಣಕಾಸು ಇಲಾಖೆಯಲ್ಲಿ ಪೆಂಡಿಂಗ್ ಇದೆ. ಮೂರನೇದು, ನಮ್ಮ ನೌಕರರು ಸೇವಾ ಜ್ಯೇಷ್ಠತೆಯಲ್ಲಿ ಕೆಲಸ ಮಾಡ್ತಾರೆ, ಆದರೆ ಅವ್ರಿಗೆ ಸಂಬಳ ಮಾತ್ರ ಸೇವಾ ಜ್ಯೇಷ್ಠತೆಯಲ್ಲಿ ಸಿಗ್ತಾ ಇಲ್ಲ. ಎಲ್ಲರಿಗೂ ಕೊಟ್ಟಂಗೆ ಅವ್ರಿಗೂ ಕೊಡ್ತಾರೆ. ಸೇವಾ ಹಿರಿತನಕ್ಕೆ ವೇತನವನ್ನು ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ. ನಾಲ್ಕನೇ ಬೇಡಿಕೆ, ಇವತ್ತು ಬಡ್ತಿಯನ್ನು ಮಾಡಬೇಕಾದ್ರೆ ಪಂಚಾಯತಿಗಳನ್ನ ಅಪ್ಗ್ರೇಡ್ ಮಾಡಬೇಕು ಅಂತೇಳಿ. ಇವತ್ತು ಸರ್ಕಾರ ಭಾಳ ಅಪ್ಗ್ರೇಡ್ ಬಗ್ಗೆ ಮಾತಾಡ್ತೇವೆ, ಸರ್ಕಾರ ಮುಂದುವರಿಬೇಕು, ಜನರಿಗೆ ಅನುಕೂಲ ಕೊಡಬೇಕು ಅಂತ. ಆದರೆ ಪಂಚಾಯತಿಗಳನ್ನು ಅಪ್ಗ್ರೇಡ್ ಮಾಡ್ದಲೇ ಇದ್ದರೆ ಅದರ ಮುಖಾಂತರ ಇವತ್ತು ಅಭಿವೃದ್ಧಿ ಸಾಧಿಸೋಕ್ಕಾಗೋದಿಲ್ಲ. ಪಂಚಾಯತಿಯನ್ನು ಅಪ್ಗ್ರೇಡ್ ಮಾಡಬೇಕು. ಅಲ್ಲಿ ಬರ್ತಕ್ಕಂಥ ಉದ್ಯೋಗಗಳನ್ನು ಪಂಚಾಯತಿ ನೌಕರನ್ನ ನೇಮಕಾತಿ ಏನು ಇವತ್ತಿದ್ದಾರೆ ಅವರಿಗೆ ಬಡ್ತಿ ಕೊಟ್ಟು ಅವ್ರನ್ನ ಕಾರ್ಯದರ್ಶಿಗಳಾಗಿ ಅಥವಾ D D S F D S D A ಆಗಿ ಅವ್ರನ್ನ ನೇಮಕಾತಿ ಮಾಡ್ಕೋಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವು ಮಾಡ್ತಾಯಿದ್ದೇವೆ.
ಮಹದೇವಪುರ ಕ್ಷೇತ್ರದ ಬಿದರಹಳ್ಳಿಯ ಡಾಕ್ಟರ್ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ಗ್ರಾಮ ಪಂಚಾಯಿತಿಗಳನ್ನು ಖಾಸಗೀಕರಣ ಮಾಡಿ ನೌಕರರನ್ನು ಮನೆಗೆ ಕಳಿಸುವ ಪಿತೂರಿ ಸರ್ಕಾರ ಹೊಂದಿದೆ.
ನಮ್ಮ ಸಂಘದ ಹೋರಾಟದಿಂದಾಗಿ ಕನಿಷ್ಠ ವೇತನವನ್ನು ನಾವು ಪಡ್ಕೊಂಡಿದ್ದೇವೆ. ಕನಿಷ್ಠ ವೇತನವನ್ನು ಇವತ್ತು ನಾವು ತಗೊಳ್ತಾ ಇದ್ದೇವೆ.
ಗ್ರಾಮ ಪಂಚಾಯಿತಿಗಳನ್ನು ಖಾಸಗೀಕರಣ ಮಾಡುವ ನಿರ್ಧಾರವನ್ನು ಕೈಬಿಡಬೇಕು ಎಂದು ಆಗ್ರಹಿಸಿದರು.
ಅದೇ ರೀತಿಯಲ್ಲಿ ಒಂದು ಸಿ ಆ್ಯಂಡ್ ಆರ್ ನೌಕರರ ಭದ್ರತೆಗಾಗಿ ಒಂದು ಕಾನೂನನ್ನು, ಕಾಯ್ದೆಯನ್ನು ನಾವು ಮಾಡಿಕೊಂಡಿದ್ದೇವೆ. ಇಡೀ ರಾಜ್ಯದಲ್ಲಿ ಅರವತ್ತೊಂದು ಸಾವಿರ ಜನ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಆದರೆ ಇವತ್ತಿಗೂ ಕೂಡ ಅವರಿಗೆ ಭದ್ರತೆ ಇಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಸರ್ಕಾರ ಇವತ್ತು ಪಂಚಾಯಿತಿಗಳನ್ನು ಖಾಸಗೀಕರಣ ಮಾಡಲಿಕ್ಕೆ ಹೊರಟಿದೆ. ಎಲ್ಲ ಹಂತದಲ್ಲೂ ಖಾಸಗೀಕರಣಕ್ಕೆ ಅವರು ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಇವತ್ತು ನಮ್ಮ ಗ್ರಾಮ ಪಂಚಾಯಿತಿಗಳಲ್ಲಿ ನೀರು ನಿರ್ವಹಣೆ ಮಾಡ್ತಕ್ಕಂಥ ಜೆ ಜೆ ಎಂ ಯೋಜನೆಯನ್ನು ಹೇಳ್ತಾ ಇದ್ದಾರೆ. ಆದರೆ ಜನರಿಗೆ ನೀರು ಕೊಡುವಂಥ ಒಂದು ವಿಚಾರದಲ್ಲಿ ನಾವು ಯಾವುದೇ ಭಿನ್ನತೆ ಇಲ್ಲ. ಆದರೆ ಈ ನೀರು ಕೊಡೋ ಯೋಜನೆಯಲ್ಲಿ ನೌಕರರನ್ನು ಮನೆ ಕಳಿಸ್ತಕ್ಕಂಥ ಪಿತೂರಿ ಇದೆ.
ಪಂಚಾಯತಿ ಪಂಚಾಯತ್ನಲ್ಲಿ ಕೆಲಸ ಮಾಡುವಂಥವ್ರು ಏನೋ ಕಂಪ್ಯೂಟರ್ ಆಪ್ರೇಟರ್ ಇರ್ಬೋದು, ಡಾಟಾ ಎಂಟ್ರಿ ಆಪ್ರೇಟರ್ ಇರ್ಬೋದು, ವಾಟರ್ ಮ್ಯಾನ್ಸ್ ಇರ್ಬೋದು, ಸ್ವೀಪರ್ಸ್ ಇರ್ಬೋದು, ಅಟೆಂಡರ್ ಇರ್ಬೋದು, ಏನು ಪಂಚಾಯತಲ್ಲಿ ಕೆಲಸ ಮಾಡುವಂಥವ್ರು ಎಲ್ಲರ ಒಂದು ಸಹಕಾರದಿಂದ ಇವತ್ತು ಗ್ರಾಮಗಳು ಏನೋ ಒಳ್ಳೆಯ ಅಭಿವೃದ್ಧಿ ಆಗ್ತದೆ, ಸ್ವಚ್ಛತೆ ಇದ್ದಾವೆ.
ನಂತರ ಪೂರ್ವ ತಾಲೂಕು ಅಧ್ಯಕ್ಷ ಎಂ ಶ್ರೀನಿವಾಸ್ ಮಾತನಾಡಿ, ನೀರು, ವಿದ್ಯುತ್ ದೀಪ ನಿರ್ವಹಣೆ, ಕಸ ವಿಲೇವಾರಿ, ಶೌಚಾಲಯ ಸ್ವಚ್ಛತೆ, ಕಂಪ್ಯೂಟರ್ ಆಪರೇಟಿವ್ ಹಾಗೂ ತೆರಿಗೆ ಸಂಗ್ರಹ ಸೇರಿದಂತೆ ವಿವಿಧ ಸೇವೆಯಲ್ಲಿ ಅವಿರತವಾಗಿ ದುಡಿಯುತ್ತಿರುವ ಸುಮಾರು ಅರವತ್ತೊಂದು ಸಾವಿರ ನೌಕರರಿಗೆ ಹುದ್ದೆಗಳಲ್ಲಿ ಸರ್ಕಾರ ಖಾಯಂ ಮಾಡಿಲ್ಲ ಹಾಗೂ ನೌಕರರಿಗೆ ಭದ್ರತೆ ಇಲ್ಲ ಎಂದು ವಿವರಿಸಿದರು.
ಇದು ಕಸ ವಿಂಗಡಣೆ ಆಗಲಿ, ನೀರ್ದಾಗಲಿ, ಮತ್ತೊಂದಾಗಲಿ. ಇವತ್ತು ಒಬ್ಬ ವಾಟರ್ ಮ್ಯಾನು ಒಂದು ವೇಸ್ಟ್ ಕುಡಿತ ನಿಲ್ಲಿಸಿದ್ದಾನೆ ಅಂದರೆ ಅಲ್ಲಿ ಪಂಚಾಯತಲ್ಲಿ ಅಧಿಕಾರಿಗಳು ಕುತ್ಕೊಳ್ಳೋಕ್ಕಾಗಲ್ಲ, ಕೆಲಸ ಮಾಡೋಕ್ಕಾಗಲ್ಲ, ಸರ್ಕಾರ ಗಂಟ ಹೋಗುತ್ತೆ. ಅದೇ ರೀತಿಯಾಗಿ ಒಬ್ಬ ಸ್ವೀಪರು ಕಸ ಎತ್ತಿಲ್ಲ ಅಂತಂದರೆ ಏನೋ ಅದೂ ಸುದ್ದಿ ಆಗುತ್ತೆ. ಹಾಗಾಗಿ ಇವತ್ತು ಎಲ್ಲ ನೌಕರರ ಒಂದು ಶ್ರಮ ಏನೋ ಇವತ್ತು ಗ್ರಾಮಗಳ ಸ್ವಚ್ಛತೆ, ಗ್ರಾಮಗಳ ಅಭಿವೃದ್ಧಿ, ಇದರಲ್ಲಿ ಪಂಚಾಯತಿ ನೌಕರರ ಆದ್ಯತೆ ಹೆಚ್ಚಿದೆ. ಹೀಗಾಗಿ ಅದೇ ಪಂಚಾಯತಿ ನೌಕರರಿಗೆ ಏನೋ ಸರ್ಕಾರ ಆ ಬೇಡಿಕೆಗಳು ಈಡೇರಿಸದೆ ಮೀನಾಮೇಷ ಎಣಿಸ್ತಾ ಇದೆ. ಅದರಿಂದ ಈ ಏನು ನಾವು ಏಳು ವರ್ಷಗಳಿಂದ ನಾವು ಹೋರಾಟ ಮಾಡ್ತಾಯಿದ್ದೀವಿ, ಸಂಬಳ ಹೆಚ್ಚಿಗೆ ಮಾಡಿ, ಸಂಬಳ ಹೆಚ್ಚಿಗೆ ಮಾಡಿ ಅಂತ. ಸರ್ಕಾರನೇ ಹೇಳುತ್ತೆ, ಒಬ್ಬ ಫ್ಯಾಮಿಲಿ, ಒಬ್ಬ ಗಂಡ ಹೆಂಡತಿ ಇಬ್ಬರು ಮಕ್ಕಳು ಜೀವನ ಮಾಡಬೇಕಾದ್ರೆ ಇಷ್ಟು ದುಡ್ಡು ಬೇಕಾಗ್ತದೆ ಅಂತ ಸರ್ಕಾರನೇ ರಿಪೋರ್ಟ್ ಕೊಟ್ಟಿದೆ. ಅದೇ ಆ ರಿಪೋರ್ಟ್ ಕೊಟ್ಟಷ್ಟು ಪೇಮೆಂಟ್ ನಮಗೆ ಕೊಡ್ತಾ ಇಲ್ಲ. ಹಾಗಾಗಿ ಏನು ಮೂವತ್ತೊಂದು ಸಾವಿರ ರೂಪಾಯಿ ವೇತನ ಕೊಡಬೇಕು ಅಂತ ನಮ್ಮ ಹೋರಾಟ ಇದೆ. ಆಮೇಲೆ ಪೆನ್ಷನ್ನು ಆರು ಸಾವಿರ ರೂಪಾಯಿ ಪೆನ್ಷನ್ ಕೊಡಬೇಕು. ಇವತ್ತು ಅರವತ್ತು ವರ್ಷ ಕೆಲಸ ಮಾಡ್ತೀವಿ ಪಂಚಾಯತ್ಗಳಲ್ಲಿ, ಅರವತ್ತು ವರ್ಷ ಆದಮೇಲೆ ರಿಟೈರ್ಡ್ ಆಗ್ತೀವಿ. ರಿಟೈರ್ಡ್ ಆದ ನಂತರ ನಮಗೆ ಎಲ್ಲೂ ಕೆಲಸ ಕೊಡಲ್ಲ, ಯಾಕಂದರೆ ಅರವತ್ತು ವರ್ಷ ತುಂಬಿರುತ್ತೆ. ಮನೆಯಲ್ಲಿ ಮಕ್ಕಳು ಏನಾದರೂ ಹೆಲ್ತ್ ಬಗ್ಗೆ ಏನೋ ಒಂದು ಮಾತ್ರೆಗೆ ಒಂದು ಹತ್ತು ರೂಪಾಯಿ ಕಾಸು ಕೊಡಪ್ಪ ಅಂತ ಯಾರೂ ಮಕ್ಕಳು ಕೊಡಲ್ಲ ಅವಾಗ. ಅದೇ ನಮಗೊಂದು ಆರು ಸಾವಿರ ರೂಪಾಯಿ ಪೆನ್ಷನ್ ಬಂದರೆ ನಮ್ಮನ್ನು ಕಾಪಾಡುತ್ತೆ, ಹೆಲ್ತ್ಗೆ ಕಾಪಾಡುತ್ತೆ ಅಂತೇಳಿ ಏನು ಪೆನ್ಷನ್ ಹೊಡೆದಾಟ ಮಾಡ್ತಾಯಿದ್ದೀವಿ. ಅದು ಹಣಕಾಸು ಇಲಾಖೆಯಲ್ಲಿ ಬಾಕಿ ಬೀಳ್ತದೆ. ಆಮೇಲೆ ವೇತನ ನಮಗೆ ಸೀನಿಯಾರಿಟಿ ಮೇಲೆ ಏನು ವೇತನ ಅದನ್ನು ಕೇಳಿದ್ದೀವಿ, ಅದು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಆಶ್ವಾಸನೆ ಕೊಟ್ಟಿದ್ದಾರೆ. ಅದು ಅದು ನಮ್ಮ
ಪಂಚಾಯತಿ ನೌಕರನ್ನು ಕಾಯಂ ಮಾಡಿ,
ಕಾರ್ಯಕ್ರಮದಲ್ಲಿ ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷ ಗೋಪಾಲಕೃಷ್ಣ ಅರಳಹಳ್ಳಿ, ಪೂರ್ವ ತಾಲೂಕು ಅಧ್ಯಕ್ಷ ಎಂ ಶ್ರೀನಿವಾಸ್, ತಾಲೂಕು ಸಂಘಟನೆ ಕಾರ್ಯದರ್ಶಿ ಕೆ ದೇವರಾಜ್, ಖಜಾಂಚಿ ಚೇತನ್ ಕುಮಾರ್, ಕರ ವಸೂಲಿಗಾರ ಎಂ ಮೂರ್ತಿ, ಸಮಿತಿ ಸದಸ್ಯರು ನಾರಾಯಣಸ್ವಾಮಿ, ಹರೀಶ್, ಕೃಷ್ಣಮ್ಮ ಸೇರಿದಂತೆ ಇತರೆ ನೌಕರರು ಹಾಜರಿದ್ದರು.
ಪಂಚಾಯತಿ ನೌಕರನ್ನು ಕಾಯಂ ಮಾಡಿ, ಸಿ I T U ಜಿಂದಾಬಾದ್, C I T U ಜಿಂದಾಬಾದ್. ರಾಜ್ಯ ಗ್ರಾಮ ಪಂಚಾಯತಿ ನೌಕರ ಸಂಘಕ್ಕೆ.
ಯಾಕಂದರೆ ಇದು ನಮ್ಮ ಜೀವನದ ಪ್ರಶ್ನೆ. ಇವತ್ತು ನಮಗೆ ನೌಕರಿ ಇದ್ರೇ ನಾವೇನೋ ಹೇಳೋದು ಸಾಧ್ಯ ಹೊರತು ನೌಕರಿನೇ ಇಲ್ಲ ಅಂದರೆ ಸರ್ಕಾರ ನೌಕರಿನೇ ಇಲ್ಲದೆ ಮಾಡ್ತಾ ಮಾಡಕ್ಕೆ ಹೊರಟಿದೆ. ಹಾಗಾಗಿ ನಾವು ಸರ್ಕಾರದ ಮೇಲೆ ಹೋರಾಟ ಮಾಡಬೇಕಂದ್ರೆ ಏನೋ ಒಂದು ಒಗ್ಗಟ್ಟು ಪ್ರದರ್ಶನ ಮಾಡಬೇಕು. ಎಲ್ಲ ನೌಕರರು.